ಬಾಗಲಕೋಟಿಗೆ ಹೋಗಿ ನನ್ ಮೇಕಪ್ ಮಾಡ್ಸ್ಕೊಂಡ್ ಬಂದ. ಹೆಂಗೈತ್ ನನ್ ಮೇಕಪ್?
ಅದಕ್ಕ ಕೂನ್ ಹತ್ಲಾರ್ದಂಗ ಹಿಂಗ ಆಗಿವಿ. ಆಹಾ ಬಾಬಾ, ಮನ್ಯಾಗ ಬಜಿ ಮಾಡೋನು.
ಹ್ಮ್, ಮನೆ ಆಯ್ತು ಮಹಾರಾಜ್.
ಮಹಾರಾಜರದೀವಿ ನಾವು ರಗಡ.
ಹಾ, ನಿಮ್ಮ ನಿಮ್ಮ ಮಹಾರಾಜಿ ಗುಟ್ಟಿ ಅಂತ ಹೇಳ್ತೇನೆ.
ಇವ್ರೆಲ್ಲರಿಗೆ ನಮ್ಮ ಮಗಳೇ ಒಬ್ಬೇಕ ಏನ ಒಬ್ಬರಿಗೆ ಗ್ಯಾಂಗ್ನ್ಯಾರ ಗತೆ ಕಾಂತಾರ.
ಒಬ್ರಿಗೆ ಅಷ್ಟು ಏ ಸಂಬಂಧಿಕರು ಅವರು.
ಅವ್ರ ನಾವು ಕೂಳ್ ಮಾಡ್ಕೊಂಡ್ ತಿಂದಿಲ್ಲ. ಈಗ ಅವು ಬಿಸ್ಕಿಟ್ ಹಾತಿದ್ದು ಎಲ್ಲ ಇಲಿ ತಿಂದು ಹೋಗ್ಯಾವ. ಅವ್ರ ಕಳಿಸ್ಬಿಡು.
ಹಾ, ತಪ್ಪಾದ್ರಿ, ಕಾಲ್ ಬಿದ್ದನ್ರಿ.
ಕಾಲ್ವೆ Last warning.
ತಪ್ಪ. ಹ್ಞೂನ್ರಿ.
ಇನ್ನೇಮೇನಾರ ಇಲ್ಲಿ ಹಾದಿಗೆ ಅಡ್ಡಾಡ ಹೊತ್ತನ್ಯಾಗ ಹೆಣ್ಮಕ್ಳಂಗ ಅಲ್ಲಿ ಕುಡ್ರ ಕಡೆ ಹಿಡ್ಸಿನ ಇವ್ರ ಕಡೆ ಹಿಡ್ಸಿನ ಅಂದ್ರ ಮಚ್ಚಿ.
ಹ್ಞೂನ್ರಿ. ಇಲ್ಲ ರೀ, ಆಯ್ತಲ್ರಿಪ್ಪ, ಇನ್ನೊಮ್ಮೆ ಹೆಂಗ್ ಮಾಡುದಿಲ್ಲ ರೀ. ಆಯ್ತ ಆಯ್ತಲ್ರಿ, ಆಯ್ತ್ರಿ.
ಹಾ, ಹಿಂಗಕ್ಕಾವ. ಹಾ,
ಕಡಿಗ್ ನೋಡ್ರಿ, ಹಂಗ್ಯಾರ್ ಕೊಡ್ರಿ.
ಬಾಯಪ್ಪ ಬಾ.
ಅಂಗಿ ತಗೋಬೇಕು, ಕೊಡ್ತೀನಿ ಅಂಗಿ.
ಅಲ್ರಿ, ಹಂಗ್ಯಾರ್ ಕೊಟ್ಟೋರಿ, ಬಾಗಲಕೋಟೆ ಹೋಗ್ರಿ. ನಾನು ಹಿಂಗ ಹೋಲ್ರಿ ಬಾಗಲಕೋಟಿಗೆ.
ಹ್ಮ್, ಬಾಳಿ ಬರ್ತೀನಿ, ಕೊಡ್ತೀನಿ ಅಂತ ಇಲ್ಲೇ ಇಟ್ಕೋ. ಯಾ ಜಾಬೆ ಕುತ್ತೆ ಜಾಲಿ ನಾಯಿ.
ಅಲ್ಲ, ಹಿರಿಯ ಮನುಷ್ಯ ಅದ್ರಿ, ಗೊತ್ತಾಗುದಿಲ್ರಿ. ಹಾ, ನಿಮ್ಮ ನಿಮ್ಮ.
ಹಚ್ಚಿ ಹಚ್ಚಿ ಬೇ.
ಹೇಳಪ್ಪ.
ಒಂದ್ ಕೆಲ್ಸ ಮಣ್ಣು, ಸಂತಿಗೆ ರೊಕ್ಕ ಸಾಲೋದಿಲ್ಲ.
ಹಾ, ಹೇಳಪ್ಪ. ಹಾ.
ಮತ್ತ ನಿನಗೊಂದು ಪೌಡರ್ ಡಬ್ಬಿ ಅದು ಇದು ಮೇಕಪ್ ಮಾಡಕತ್ತಿ ಸಾಲೋದಿಲ್ಲ.
ಆಯ್ತು.
ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ಒಂದ್ ಕೆಲಸ ಮಾಡೋಣ ನಾವು.
ಏನ್ ಮಾಡುದು?
ಹ್ಮ್, ಬಸ್ಸಿಗೆ ಆದ್ರೆ ರೊಕ್ಕ ಕೊಡ್ಬೇಕಾಕತಿ.
ಹ್ಮ್.
ರೊಕ್ಕನು ಭಾಳ ಇಲ್ಲ.
ಹಾ.
ಅವನವನು ಇದೇ ಅವ ಕೂಡೊಬ್ಬ ಹಂಗ ಮಾಡಿದ.
ಹ್ಮ್.
ಈಗ ಪಾರ ಈ ರೈಲ್ವೆ ಪಟ್ರಿ ಐತ್ಲ, ರೈಲ್ವೆ ಪಟ್ರಿ ಹಿಡ್ಕೊಂಡ್ ನಡ್ಕೋತ ಹೋಗ್ಬಿಡ್ ಬಾಗಲಕೋಟಿಗೆ.
ಹಾ. ಹಾ.
ರೊಕ್ಕ ರೊಕ್ಕ ಉಳಿತೈತಿ. ಬೆಕ್ಕದಂಗ ಚೈನಿ ಚೈನಿ ಹಾಕತ್ ಸಿನಿಮಾ ಸಿನಿಮಾ.
ರೈಲ್ವೆ ಬಂದ್ರ
ರೈಲ್ವೆ ಬಂದ್ರೆ ಮ್ಯಾಲೆ ಅದು ಹೋಕತಿ, ನಾವು ಬಡ್ಡ್ಯಾಗಿರ್ತೀವಿ, ಅದಕ್ಕೇನಾಕತಿ?
ಬಡ್ಯಾಗ ಅಲ್ಲಿ ಚಕ್ಕಿ.
ನಾವ್ ಅಲ್ಲಿ ಚಕ್ಕರ್ ಮ್ಯಾಲೆ ಕೂಲಿನ ಮೇಲೆ ಅದು ಹೋಕತಿ, ನಾವ್ ಹಿಂಗ ಅದು ಹೋಗುದ್ವಾ.
ಅವು ಏನ್ ಮಗನ ರೈಲ್ವೆ ಬಡ್ಯಾಗ ಮತ್ತೆ ಹೆಂಗ ಅಕ್ಕಿ ಅನ್ಬೇಕು ನೀ?
ಹೆಂಗ ಅಕ್ಕಿವಿ ನಾವ್ ಹೆಂಗ ಅಕ್ಕಿವಿ?
ಯಪ್ಪ, ಬಸ್ ಇದು ಬಸ್ ಫ್ರೀ ಅದಾವ, ಆಧಾರ್ ಕಾರ್ಡ್ ಇಲ್ಲ.
ಸಾಕಾಗೈತಿ. ಅದ್ರೊಳಗ ಹತ್ತುದಂದ್ರ ಒಮ್ಮೆ ಬಡಿ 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 ಬಡದ್ ಬಿಟ್ರು. ಅಲ್ಲಿ ಸುಮ್ ಕೂತಿದ್ನಿ.
ಹ್ಮ್.
ಅವ್ ಇನ್ನೊಬ್ಬ ಅವ್ ನಮ್ ದೋಸ್ತ ಒಬ್ಬವ ಬಂದಿತ್ತವ.
ಹಾ.
ಬರಂತ್ಲೆ ಪಾಪ ಅವ್ರು ಜಗಳ ಮಾಡಿ ಹೋಗಿದ್ರ.
ಹಾ.
ಜಗಳ ಮಾಡಿ ಹೋಗಂತ್ಲೆ, ಇಲ್ಲಪ್ಪ ಮತ್ತ ನಮ್ ಹೆಣ್ಮಕ್ಳು ನೋಡಿದೇನ ಅಂತಂದ್ರ, ಇಲ್ಲಪ್ಪ ನಾನು ಅಲ್ಲಿ ಸಂಡಾಸ್ ಕೂತಿದ್ನಲ್ಲ ಅವಾಗ ನೋಡಿನಿ ಅಂತ ಹೇಳಿನಿ.
ಹ್ಮ್. ಹ್ಮ್. ಹ್ಮ್.
ಹಿಂಗಾಗಿ ಅದು ಬಡಿ ಬಡಿ ಬಡದ್ ಬಿಟ್ರು. ಅವಾಗಿನ ಸುತ್ತು ಆಧಾರ್ ಕಾರ್ಡ್ನೆಲ್ಲ ಎತ್ರಾಗ ಬಸ್ನ್ಯಾಗ ಹತ್ತಾಕ ಒಲ್ಲೆ ಆಗ್ಬಿಟ್ಟತಿ.
ಹ್ಮ್. ಬಸ್ನ್ಯಾಗ ಆಧಾರ್ ಕಾರ್ಡ್ ಫ್ರೀ ಐತನ? ನೀ ಏನ್ ಹೆಣ್ಮಗಳನ?
ಸೀರೆ ಉಟ್ಕೊಂಡು ಹೋಗುದು.
ಬಾದ್ಯಾ ಸುಳಿ ಮಗನ, ಹಿಂಗ ಅದಿಯ ನೀ? ಕ್ಯಾಟ್ ಕಂಜೂಸ್ ನನ್ ಮಗ ಅಪ್ಪ ನೀ. ಸೀರೆ ಯಾರು ಉಡ್ತಿ, ಜೋತೆ ಯಾರು ಉಡ್ತಿ?
ಯಾರಿಗಿ ಯಾರಿಗಿ ಹೇಳ್ಬ್ಯಾಡ್ಬೇ.
ಹೇಳಪ್ಪ. ನಮ್ಮ ಅಪ್ಪ ಬಾಗಲಕೋಟಿಗೆ ಹೋಗಿ ಪುಗ್ಸೆಟ್ಟಿ ಮೇಕಪ್ ಮಾಡ್ಕೊಂಬಂದ. ನಾನು ಹೆಂಗೈತ್ ನನ್ ಮೇಕಪ್? ಯಪ್ಪ, ಬೇಗ ಬಾ, ಎದ್ದ ರೊಕ್ಕ ಕೊಡ್ಲಾರ ಹಂಗ ಓಡ್ ಬಂದಿ ನಿನ್ ನವ್ನ.
ಏ ಬಂದ್ ತಡಿಬೇ, ಏನ್ ತಕೊಂಡ್ರು ತಡ್ಕೊಂಡ್ರು ಇದನ್ನ ತಡ್ಕೊಳಕ್ ಆಗುದಿಲ್ಲ. ನಿಮಿಷ ತಡಿ. ಅವ್ರು ಮೇಕಪ್ ಮಾಡಿದಾರು, ಅಲ್ಲಿ ಹಾದ್ ಹೋದ್ರ ನೋಡ್ಬಿ. ರೊಕ್ಕ ಕೊಡ್ಲಾರ್ದ ಓಡಿ ಬಂದಿವಿ, ನೀನು ಹಂಗ ಬಂದ್ಬಿಟ್ಟಿ. ಅಲ್ಲೇ ಕುಂದ್ರಬೇಕಿಲ್ಲ ಸುಡ್ಲಿ. ಏ ನೀನ ಆಯ್ತ್ ಬನ್ನಿ ಬನ್ನಿ. ಅದಕ್ಕ ಕೂನ್ ಹತ್ಲಾರ್ದಂಗ ಹಿಂಗ ಆಗಿವಿ. ಆಹಾ ಬಾಬಾ, ಏನ್ ಬಿಸಿಲಪ್ಪ ಬಿಸಿಲ.
ಹ್ಮ್ ಅವ್ರೇನ್ರ ನೀನು ಹೇಳಾರ್ದು ಬಂದ್ಬಿಟ್ಯಾ ಅಂಗಡಿಯಾಗಿಂದ?
ಅದ ನಿನ್ನ ಮತ್ ನೀ ಬಾ ಅಂದಿ, ನಿನ್ ನೋಡ್ರಾಕ್ ಬಂದ್ ನಾನು.
ಏನು ಚಂದ ಕಾಣ್ತೀವ ಅಗದೀಗ, ಲಕ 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 ಆಗಿ ನೋಡ್.
ಹ್ಮ್ ನೀನು ಮನಗನಾಗ್ಯಾಳಪ್ಪ ತಗೋ.
ಸುಮ್ಮನೆ
ಪುಗಸಟ್ಟಿ ಮೇಕಪ್ ಮತ್ ಹಿಂಗ.
ರೊಕ್ಕ ಕೊಟ್ಟಿನಿ ರೊಕ್ಕ.
ಹೌದ, ನಿಮ್ಮ ಅವ್ವನ್ ಕೊಟ್ಟಿರ್ಬೇಕು ನೀ ಅವ್ರಿಗೆ.
ನಡಿ.
ಬಾ.
ಮತ್ತ ಹೆಂಗಾತವ ವಾಕಿಂಗ್ ಆತಿಲ್ಲ, ಹೊಟ್ಟೆ ಹಸು ಒಂದಾಗೈತಿ.
ಹಾ ಹ್ಮ್ ಚಲೋ ಆತಪ್ಪ. ಯಪ್ಪ ಏನೂ ತಿನ್ನಿಸ್ಲೇ ಇಲ್ಲಲ್ಲ ನೀ ನನಗ.
ಅಲ್ಲಿ ಮನ್ಯಾಗ ಬಜಿ ಮಾಡೋನು.
ಹ್ಮ್ ಮನೆ ಆಯ್ತು ಇಲ್ಲೋ ತಿನ್ನಿಸ್ಲಿಲ್ಲ, ಮನೆ ಆಗ್ ತಿನ್ನಿಸ್ತಾನ.
ಇಲ್ಲ ಬಜಿ ಮಾಡೋನು.
ಹಾ
ಇದನ್ನ ಉದುಗೊಳಿ, ಇದು
ಸಿಟ್ಟು ದೊಡ್ದ.
ಉದುಗೊಳಿ ಉದುಗೊಳಿ
ಅಯ್ಯ ಅಯ್ಯ
ಹಿಂಗ ಊದ್ ನೋಡು. ಹಾ ರಗಡ್ ರಗಡ್ ಆತಪ್ಪ.
ಗಾಡಿನ ಹೋಗ್. ಹ್ಮ್ ಯಪ್ಪ.
ಹ್ಮ್ ಇಲ್ಲೇ ನೆರಳೈತಿ, ಒಂದಿಟ್ಟ ಕುಂದ್ರು ತಡಿಬೆ.
ಹಾ ಕುನ್ನದಪ್ಪ.
ಓಹೋ, ಮನೆ ಸನೇಕ ಬಂದೀವಿ.
ಯಪ್ಪ ಬ್ಯಾಗ್ನು ಇದನ್ನು ತುಡುಗ್ ಮಾಡಿದಿ, ಇದನ್ನು ತುಡುಗ್ ಮಾಡಿದಿ, ಓಸಿ ಒಳಗ ಮೇಕಪ್ ಮಾಡ್ಸಿದಿ ಮಗನ.
ಕುಂದ್ರ
ಇಂತಾದ ಹುಡುಕಾಡ್ತಿಲ್ಲ ಬರೀ ನೀ.
ಬಡಿ ತಲಿ ಕಟ್ಟಿ ತಲಿ ಹೊಡಿ. ಅವನ ಅದು ಕೆಬ್ಬನ ಪೈಪ್ ಅದ.
ಆ ಮೇಕಪ್ ಮಾಡಿಲ್ಲ ಬಂದ ಅನ್ನೋದ್ ನಾ ಕಳ್ತದಲ್ಲ ಅವ ಕಟ್ಟಿತಾನ ನಿನ್ನ.
ನಾವು ಊರಾಗ ನಾವು ಮಹಾರಾಜರದೀವಿ ಅಂತ ಅನ್ಬೇಕು.
ಹ್ಮ್ ಮಹಾರಾಜ.
ಏನ್ ಅನ್ಬೇಕು? ಮಹಾರಾಜರದೀವಿ ನಾವು.
ಹ್ಮ್ ನಿಮ್ಮ ನಿಮ್ಮ ಮಹಾರಾಜ ಗುಟ್ಟಿ ಅಂತ ಹೇಳ್ತೇನೆ.
ರಗಡ ಬರೇ ಅಡ್ಡ ಮಾತಾಡ್ತತಿ ಯವ್ವ.
ಹ್ಞೂ ಯಪ್ಪ.
ಏನ್ ಮಾಡ್ಬೇಕಂದ್ರ ಮನಿಗ್ ಹೋಗಿ ಏನ್ ಏನಾರ ಅಟ್ಟ ಊಟ ಮಾಡೋನು.
ಹಾ ಹಾ ಹಲೋ,
ಹಲೋ, ಮೊನ್ನೆ ಪರಮೇಶ್ ಶೆಟ್ರ್, ನೀವು ಶೆಟ್ರನ್ರಿ, ತಿಪ್ಪನ್ ಶೆಟ್ರನ್ರಿ?
ಅವ್ರ ಮಗಳೇ ರೀ.
ಹಾ, ಮೊನ್ನೆ ಕನ್ಯಾ ಕರ್ಕೊಂಬ, ಗಂಡ ನೋಡ್ಕೊಂಬ ಬಂದ್ ಬಾ ಅಂತ ಹೇಳಿದ್ರಿ, ಅದಾರನ್ರಿ ಮನ್ಯಾಗ್ರಿ?
ತಾಲಿ ತಾಬೆ ತಾಬೆ ತಾಬೆ
ಹಾ ಅದಾರ ಹೇಳ್ತೇನೆ ನೋಡು.
ಹಾ.
ಹೇಳ್ರಿ ಅಪ್ಪ.
ಹಾ, ಗಂಡ ಕನ್ಯಾ ಕನ್ಯಾ ಕರ್ಕೊಂಬರತ್ತೇನ್ರಿ ನೋಡಾಕ್ರಿ.
ವರ ಕರ್ಕೊಂಬರತ್ರಿ, ಕನ್ಯಾ ಕರ್ಕೊಂಬರತ್ರಿ?
ಕನ್ಯಾ ನೋಡಕ್ ಹೊರ ಕರ್ಕೊಂಬರಾಕತ್ತೇನ್ರಿ, ಕರ್ಕೊಂಬರಾಕತ್ತೇನ್ರಿ.
ಬಾಳ ಬಂಗಾರ ಆಗ್ಲಿ ಮರ, ಐದು ನೂರು ರೂಪಾಯಿ ಹೋಗ್ಯಾವು. ಬಾಗಲಕೋಟೆಗೆ ಹೋಗಿ ನನ್ನ ಮಗಳನ್ನ ಮೇಕಪ್ ಮಾಡಿಸ್ಕೊಂಡ್ ಬಂದಿನಿ. ಮಗಳು ನೋಡಿ ಹಂಗ ಅಗದಿ ಹೀರೋನಿ ಆಗ್ಯಾಳ. ಇವತ್ತ ಬರ್ತಿರೋ ನಾಳೆ ಬರ್ತಿರೋ ಮೂರ್ ವರ್ಷ ಬಿಟ್ಟು ಬರ್ತಿರೋ?
ಏ ಚಂದ ಏನ್ ಮತ್ತೆ ಇವತ್ತು ಕರ್ಕೊಂಡ್ ಬಂದ್ಬಿಡ್ತೀನಿ.
ಬಾಳ ಚಂದ ಅದಾಳ್ರಿ ಮಗಳು ಅಂಕರು ಅಗದಿ ನೋಡ್ಲಿ. ಆ ಲಟ ಲಟಗ ಹಿಂಗ್ ಹಿಡಿದು ನೆದರಕತ್ ನನ್ನ ಮಗಳಿಗೆ.
ಹಾ, ಕರ್ಕೊಂಬರ್ತೀನಿ, ಕರ್ಕೊಂಬ ಬನ್ನಿ ನೋಡ್ರಿ.
ಬರ್ರಿ ಬರ್ರಿಯಪ್ಪ ಮನಿಗೆ ಹೋಗುಣ. ಬೈ ನಡಿ, ಬರ್ತಾರಂತ ಸುಳಿ ಮಕ್ಕಳು.
ಬಾಯ್. ಹ್ಮ್ ಏನು ಐತ್ಲ?
ಆ ಇದು ಐತೆನ ಸಕ್ರೆ ಚಾಪುಡಿ ಐತ್ಯಾ?
ಹ್ಮ್
ನಡಿ, ಹಠ ಮಾಡ್ಬೇಕ, ಸಪ್ಪಂಗ್ ಸಕ್ರೆ ಮಾಡ್ಬೇಕ.
ಹಾ ಹಾ
ಉದುಗುಳಿ ತಗೋ, ಉದುಗುಳಿ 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 ನಡಿ. ನೋಡ ನಿಂದೊಂದು ಲಗ್ನ ಮಾಡ್ಬಿಟ್ಟ ನನ್ನ ತಲೆ ಮ್ಯಾಗಿನ ಬಾರಿ.
ಬರ್ರಿ, ಇದ ನೋಡಪ್ಪ ಬಿಗ್ರ ಮನಿ ಹೆಂಗೈತಿ?
ಏ ಇದ
ಬಾರಿ ಒಳಗ್ ಬರೈತ್ ಬರ್ರಿ, ಒಳಗ್ ಬರೈತ್ ಬರ್ರಿ.
ಒಳಗ್ ಚಲೋ ಐತೆ.
ಹಾ ಬರ್ರಿ ಬರ್ರಿ, ಅಷ್ಟು ಅಷ್ಟು ಬರ್ರಿ.
ಮನಿನ ಹಿಂಗೈತಿ, ಮತ್ತ ಇನ್ ಮುಂದೆ ಹೆಂಗಿರ್ಬೇಕ ಕನ್ಯೆ?
ಬರ್ರಿ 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 ತಿಪ್ಪನ್ ಶೆಟ್ರೆ, ಬರ್ರಿ ಬರ್ರಿ ಬರ್ರಿ.
ಹೋರಿ ಬನ್ರಿ. ಓ ಬಂದ್ರಿ. ಇವ ನೀರ್ ತಗೊಂಬ, ನೀರ್ ತಗೊಂಬ. ಮಂದಿ ಬಂದಾರ ಇಲ್ಲಿ. ಗ್ಲಾಸ್ನಾಗ ತಗೋ, ಗ್ಲಾಸ್ನಾಗ ನೀರ್ ತಗೋ ಕೊಡು. ಮಂದಿ ಬಾಳ ಬಂದಾರಲ್ರಿ ಇವ್ರು. ನೋಡಿದ್ರ ನಾವು ದಂಡ ಪಾಳ್ಯದ ಗ್ಯಾಂಗಿನ ಗತೆ ಕಾಣ್ತತ್ ಮಂದಿ. ಅವ್ರ ನಟ ಹೋಗಿ ಜಾಡಿಸ್ ಬರ್ತೀನಿ, ಅದ್ರೊಳಗೆ ಇಬ್ಬರಿಗೆ ಬಾ ಅಂತ ಹೇಳ್ತೀನಿ. ಅವ್ರು ನೋಡಿದ್ರ ಏ ನೀವು ಆ ದಂಡ ಪಾಳ್ಯ ಗ್ಯಾಂಗ್ ಇರ್ತಾರಲ್ಲ ಹಂಗಿದಾರ. ಒಂದಿಟ್ಟು ತಡೀನಿ ಇಲ್ಲೇ ಇರ, ದಡಕ್ನ ಮಕ್ಕ ತೋರಿಸ್ಬೇಡ, ಹುಡುಗನ್ ಇಲ್ಲೇ ಇದ್ದಂಗ ಕಾಣ್ತಾನ. ಹಾ ನಮಸ್ಕಾರ ರೀ, ನಮಸ್ಕಾರ ರೀ. ಆರಾಮದಿರಿ?
ಏನಪ್ಪಾ ಆರಾಮ್ ಆರಾಮಲ್ಲಪ್ಪ?
ಆರಾಮದೀವಿ ಆರಾಮದೀವಿ. ಫೋನ್ ಹಚ್ಚಿದ್ರಿ ನಾನು. ಏನಿದ್ ಎಷ್ಟು ಮಂದಿ
ಏ ಬಂದು ಬಳಗ ಬೇಕಲ್ಲಪ್ಪ ಕನ್ಯಾ ನೋಡು ಮುಂದೆ ಹೆಂಗದ?
ಯಾರು ಮನಿಗೆ ಹೋಗಿದ್ರೇನ?
ಏ ಏನ್ ನೋಡಕ್ ಕನ್ಯಾ ನೋಡಕ್ ಬಂದಿ ಮರ ನಿಮ್ ಮನಿಗೆ?
ನಮ್ಮ ಮನಿ ಕಣ್ಣಿ ನೋಡಾಕ ಇವ್ರೆಲ್ಲರಿಗೆ ನಮ್ಮ ಮಗಳೇ ಒಬ್ಬೇಕು ಏನ ಒಬ್ರಿಗೆ?
ಹಾ ಒಬ್ರಿಗೆ ಅಷ್ಟು ಸಂಬಂಧಿಕರು ಅವ್ರೆ.
ಅವ್ರು ಏನ್ ನೋಡಿದ್ರ ಅವ್ರು ದಂಡ ಪಾಳ್ಯ ಗ್ಯಾಂಗ್ನ್ಯಾರ್ಗತೆ ಕಾಣ್ತಾರ.
ಏ ಸಂಬಂಧಿಕರು ಅವರು.
ಅವ್ರ ಮೊದಲು ಕಿರ್ಮಾರಕ ಅವ್ರೆಲ್ಲ ಹೊಳ್ಳಿ ಕಳ್ಸ. ನಮ್ಮ ಮನ್ಯಾಗ ಏನ್ ಚುನ್ಮರಿ ಇಲ್ಲ ಏನಿಲ್ಲ. ಇದೇ ಈಗ ಸಂತಿಯಿಂದ ಬಂದೀವಿ ನಾವು. ಇನ್ ಮೇಲೆ ಎಲ್ಲ ನಾವು ಕೂಳ್ ಮಾಡ್ಕೊಂಡ್ ತಿಂದಿಲ್ಲ. ಈಗ ಅವು ಬಿಸ್ಕಿಟ್ ಹಾತಿದ್ದು ಎಲ್ಲ ಇಲ್ಲಿ ತಿಂದು ಹೋಗ್ಯಾವ. ಅವ್ರನ್ನ ಕಳಿಸ್ಬಿಡ. ನೀವು ಹೋಗ್ಬಿಡ್ರಿ ಅಪ್ಪ, ನೀವು ಹೋಗ್ಬಿಡ್ರಿ. ಆ ಹುಡುಗನ ಒಬ್ಬನ ಕರ್ಸ್. ಇವ ಇವ ಜೋಕರ್ನ ಗತೆ ಕಾಣ್ತಾನ, ಕಳ್ಸ ಅವನು. ನೀ ಅವನೊಬ್ಬನ ಹುಡುಗನ ಒಬ್ಬನ ಕರ್ಕೊಂಡ್ ಬಾ. ಅಷ್ಟ್ರು ಬಂದ್ರ ನಾವ್ ಕನ್ನಿ ಕೊಡಂಗಿಲ್ಲ. ಹುಡುಗನ ಒಬ್ಬ ಬಂದ್ ನೋಡಿದ್ರ ಸಾಕ, ಒಬ್ಬನ ಕರ್ಕೊಂಬಾ. ಇವ ನೀವು ನೋಡಿದ್ರ ಜೋಕರ್ ಇದ್ದಂಗ ಕಾಣ್ತಾನ, ಕಣ್ಣು ಹಿಂಗ ಮಾಡ್ಕೊಂಡ. ಅವ್ ಬ್ಯಾಡ, ಅಷ್ಟ್ ಮಾಡ. ನಾವ್ ಒಳಗ ಎಲ್ಲಾರು ತಯಾರ್ ಮಾಡ್ಕೊಂಡ್ ಬರ್ತೀವಿ.
ಏ ಬ್ಯಾಡ ಬ್ಯಾಡಪ್ಪ, ಹಂಗಿದ್ರೆ ನಮ್ ಕನ್ಯಾ ನೋಡೋದು ಅವಶ್ಯಕತೆ ಇಲ್ಲ, ಹೊಕ್ಕಿವಪ್ಪ ನಾವು.
ಏ ಸರಳ ಹೇಳಾಕ್ತೀನಿ, ನೋಡಿದ್ರ ಇಲ್ಲಿ ಬಂದ್ರಿ ನಮ್ಮ ಮನಿಗೆ ಹಂಗು ಕನ್ನೆ ನೋಡಿ ಹೋಗ್ರಿ. ಒಂದ್ ಇಲ್ಲ ಸುಮ್ ಸರಳ ಗಾಡಿ ಆಯ್ತು ತೋರಿ ಒಟ್ರು.
ಏ ಬರ್ರಿ ಬರ್ರಿ, ಗಾಡಿ ಹತ್ತ್ ಬರ್ರಿ ಎಲ್ಲಾರು.
ಏ ಬರ್ರಿ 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 ಬರ್ರಿ.
ಕರೆಂದ್ರ ಹೊಂಟ್ರಪ್ಪ ಇವ್ರ.
ಹೊರಗಿನವ್ರಿಗೆ ಅಂತ ಶೆಟ್ಟಿ ಮಾರ, ಯಾ ನೀ ಅಂತ ಶೆಟ್ಟಿ?
ಏ ಹಂಗಲ್ರಿ, ಕೇಳ್ರಿ ಕೇಳ್ರಿ. ಏ ಬಾಬಿ ಜಲ್ದಿ ಬಾ, ಜಲ್ದಿ ಬಾ. ಏ ನಮ್ಮ ಮಗಳು ಮಕಾರ ನೋಡ್ರಿ ಒಂದಿಟ.
ಈ ಈ ಮಕನ ಇದು
ಹ್ಮ್ ನೋಡಿ.
ಈ ಮಕ್ಕ ನೋಡಕ್ ಅಲ್ಲಿಂದ ಇಲ್ಲಿ ಮಟ್ಟ ಬಂದಿವ ನಾವ.
ನಾಗೋಲಿ ಪಿಕ್ಚರ್ ಬರ್ರಿ ಬ್ಯಾಡ ಬರ್ರಿ.
ಹತ್ತು ರೂಪಾಯಿ ಗಾಡಿ ಹತ್ ಗಾಡಿ ಹತ್ ಗಾಡಿ ಹತ್.
ನಮ್ಮ ಅನ್ನದ
ಯಪ್ಪ ನಾವ್ ಅಲ್ಲಿ ಐತಿಲ್ಲ.
ಹಾ ಏ ಇಲ್ಲಿ ಬ್ಯಾ ಬೇಡ, ನೀ ಬಾ, ನೀ ಮಾಡ್ಕೋತೇವ ಮಾಡಂಗಿಲ್ಲ.
ಯಪ್ಪ ಕೈ
ಪೋ ಹತ್ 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 ಹತ್
ಏ
ಬ್ಯಾಡ ಬೇಡ, ಹತ್ರಿ ಹತ್ರಿ ಹತ್ರಿ.
ಹತ್ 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 ಹತ್.
ಏನು ನೀವು
ಬ್ಯಾಡ ಬೇಡ, ಹತ್ ಹತ್ರಿ ಹತ್ರಿ.
ನಮ್ಮಂತ ಹುಡುಗಿ ಕೂಡ ನಿಮ್ ಮಕ ನೋಡ್ಕೋರಿ ಹೆಂಗದ.
ಅಲ್ಲೇ ಇಟ್ಕೊ ನಿನ್ ಮಗಳು, ಬೇಡ.
ನಡಿಬೇ, ಇವ್ರಲ್ಲ ಮತ್ತೊಬ್ರದ ನಡಿ. ಅದೇನ್ ಹೆಚ್ಚಿ ನಾವು ಎಲ್ಲ ಸುಮ್ನೆ ನೀರು ವೇಸ್ಟ್, ಎಲ್ಲ ವೇಸ್ಟ್. ನಡ್ರಿ.
ನಮಸ್ಕಾರ ಎಲ್ರಿಗೂ. ಆ, ಹೊಸ ಪ್ರತಿಭೆಗಳು huggeppa real team ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ, ಕಾಮಿಡಿ ವಿಡಿಯೋ ಮಾಡ್ತಾರೆ. ಹೊಸ ಪ್ರತಿಭೆಗಳ ಮೇಲೆ, ಹೊಸ ಕಲಾವಿದರ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಒಳ್ಳೇದಾಗ್ಲಿ. ಆಲ್ the best ರೀ, ಒಳ್ಳೇದಾಗ್ಲಿ.